ಸೋರ್ ಪ್ರಕಾಶ್ ಸನ್ಮಾನ್ಯ ಸಭಾಧ್ಯಕ್ಷರೇ ಪ್ರಶ್ನೆ ಸಂಖ್ಯೆ ಒಂಬೈನೂರ ತೊಂಬತ್ತೆರಡು ಮಾನ್ಯ ಪೌರಾಡಳಿತ ಮತ್ತು ಹತ್ತು ಸಚಿವರುಗಳಿಗೆ ಪ್ರಶ್ನೆಯನ್ನ ಕೇಳಿದೆ ಪ್ರಶ್ನೆ ಹಾಸನ ನಗರಸಭೆಯನ್ನು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆ ಏರಿಸುವಾಗ ನಗರಸಭೆ ವ್ಯಾಪ್ತಿಗೆ ಹತ್ತಿರುವ ನಿರುಡಿ ಮತ್ತು ಚಿಟ್ಟಳಿ ಹೊರತುಪಡಿಸಿ ನಗರಸಭೆ ವ್ಯಾಪ್ತಿಯಿಂದ ಬಹುದೂರವಿರುವ ಅರೆಕಲ್ಲ ಸೊಳ್ಳಿ ಸೆಪರೇಟ್ ಸೆಪಡೆ ಅದನ್ನ ಅದನ್ನು ಕೈಬಿಡಿ ಅಂತ ಕೇಳಿದೆ ಸನ್ಮಾನ್ಯ ಸಭಾಧ್ಯಕ್ಷ ಓಕೆ ಮಾನ್ಯ ಅಧ್ಯಕ್ಷರ ಉತ್ತರವನ್ನು ಒದಗಿಸಿದೆ ಸನ್ಮಾನ್ಯ ಸಭಾಧ್ಯಕ್ಷರೇ ಇಲ್ಲಿ ಅವೈಜ್ಞಾನಿಕವಾಗಿ ಈ ಒಂದು ಕೆಲಸನ ತಗೊಂಡಿದ್ದಾರೆ ಈಗ ಅರೆಕಲ್ಲು ಸಳ್ಳಿ ನಮ್ಮ ಏನು ನಗರಸಭೆಯಿಂದ ಬಹಳ ದೂರ ಇದೆ ಅದನ್ನು ಕೂಡ ನಗರಸಭೆಗೆ ಏನು ಮಹಾನಗರ ಪಾಲಿಕೆಗೆ ಸೇರ್ಪಡೆ ಮಾಡಿದ್ರು ಮತ್ತು ಏನು ಚಿಟ್ನಹಳ್ಳಿ ಮತ್ತು ನೀರುಡಿ ಮತ್ತು ಇಲ್ಲೊಂದು ಹಳ್ಳಿ ಸೇರ್ಪಡೆ ಆಗಿಲ್ಲ ಲಕ್ಷ್ಮೀಸಾಗರ ಅಂತ ಆ ಮೂರು ಊರು ಕೂಡ ನಗರಕ್ಕೆ ಸೇರಿದೆ ಆ ಮೂರೂರು ನಮ್ಮ ಪಂಚಾಯಿತಿ ಬರೀ ಮೂರು ಊರು ಮಾತ್ರ ಉಳಿದಿದೆ ಅದು ಅದು ಮೂರೂರನ್ನ ಹೊಳೆಸುರ ಒಂದು ಗ್ರಾಮ ಪಂಚಾಯತ್ ಕಬ್ಳಿ ಗ್ರಾಮ ಪಂಚಾಯತ್ ಸೇರ್ಪಡೆ ಮಾಡಬೇಕಾಗುತ್ತೆ ಹಾಗಾಗಿ ಆ ಮೂರೂರನ್ನು ಕೂಡ ಏನು ನಗರ ಪಾಲಿಕೆಗೆ ತಗೊಂಡು ಇನ್ನ ಅರೆಕಲಸಳ್ಳಿ ಗ್ರಾಮವನ್ನ ಕೈ ಬಿಡಬೇಕು ಅಂತ ನನ್ನ ಸಚಿವರಲ್ಲಿ ಕೇಳಿ ಓಕೆ ಸಚಿವರು ಅಧ್ಯಕ್ಷರೇ ಸ್ವರೂಪ್ ಅವರು ಲಾಸ್ಟ್ ಟೈಮ್ ಹಸನ್ಗೆ ಕಾರ್ಪೊರೇಷನ್ ಕ್ಯಾಬಿನೆಟ್ನಲ್ಲಿ ಆಗಿ ತೀರ್ಮಾನ ಆಗಿ ಕಾರ್ಪೊರೇಷನ್ ಅಂತ ಡಿಕ್ಲೇರ್ ಆಗಿದೆ ಆದರೂ ಎರಡು ಮೂರು ವಿಲೇಜಸ್ ಬಿಟ್ಟು ಹೋಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ ಡಿ ಸಿ ಲಿಂದ ಏನು ರಿಪೋರ್ಟ್ ಬಂದಿದೆ ಅದು ಎಲ್ಲ ವಿಲೇಜಸ್ ಸೇರಿಸಿದ್ದಾರೆ ಇನ್ನೊ ಒಂದು ಎರಡು ವಿಲೇಜಸ್ ನಿಯರೆಸ್ಟ್ ಇದೆ ಅದು ಇನ್ಕ್ಲೂಡ್ ಮಾಡಬೇಕಂತ ಕೇಳಿದಾರೆ ನಾನು ಡಿ ಸಿ ಲಿಂದ ರಿಪೋರ್ಟ್ ತರಿಸಿ ಅದು ಇನ್ಕ್ಲೂಡ್ ಮಾಡ್ತೇನೆ ಸೇರ್ಸ್ರೆ ಒಂದುವರೆ ಕಿಲೋಮೀಟರ್ ಕಿಲೋಮೀಟರ್ ಬಿಟ್ಟೆವ್ರೆ ಅಂತ ಅವ್ರು ಹೇಳ್ತಾ ಇರೋದು ಏನ್ ರಿಪೋರ್ಟ್ ಕಿಲೋಮೀಟರ್ ಐತೆ ಈಗ ನೆಕ್ಸ್ಟ್ ಏನು ಅದು ನಿಯರ್ ಮಹಾನಗರ ಪಾಲಿಕೆ ಆಗಿ ಮೂರು ವರ್ಷ ಐತೆ ಕೆಲವು ಭೂ ಭೂಮಾಫಿಯಾದರು ಸೇರಿ ಇವತ್ತು ಇನ್ನು ಹ್ಯಾಂಡ್ ಓವರ್ ಮಾಡೋಕ್ಕೆ ಜಿಲ್ಲಾ ಕೆಲವು ಪಂಚಾಯತಿಗಳು ಹ್ಯಾಂಡ್ ಓವರ್ ಮಾಡೋಕ್ಕಾಗ್ತಾ ಇಲ್ಲ ಅದನ್ನ ದಯಮಾಡಿ ಹದಿನೆಂಟು ಜನ ಅಧಿಕಾರಿಗಳ ಮೇಲೆ ಈಗಾಗಲೇ ಕ್ರಮ ತಗಬೇಕು ಅಂತ ಹೇಳಿ ಡಿ ಪಿ ಆರ್ ಕಳಿಸಿದಿರಿ ಒಂದು ಸಭಾಧ್ಯಕ್ಷ ಪ್ರಶ್ನೆ ಸಭಾಧ್ಯಕ್ಷ ಮಾತಾಡಕ್ಕೆ ಅವಕಾಶ ಕೊಡಬೇಕಾವು ಈಗ ಏನು ಮೂವತ್ತೇಳು ಹಳ್ಳಿ ಸೇರ್ಪಡೆ ಆಗಿದೆ ಗ್ರಾಮ ಮಹಾನಗರ ಪಾಲಿಕೆಗೆ ಅದು ಪಂಚಾಯತಿಲ್ಲೂ ಕೂಡ ಇಲ್ಲ ಅಲ್ಲಿ ನಗರಸಭೆಗೂ ಮಹಾನಗರ ಪಾಲಿಕೆಗೂ ಕೂಡ ಸೇರಿಲ್ಲ ಈಗ ಅಭಿವೃದ್ಧಿಯಲ್ಲಿ ಬಹಳ ಕುಂಠಿತವಾಗಿದೆ ಸಭಾಧ್ಯಕ್ಷರೇ ಅಲ್ಲಿ ಏನು ಹಳ್ಳಿ ಮೂವತ್ತೇಳು ಹಳ್ಳಿಗಳಿಗೆ ಯಾವುದು ರಸ್ತೆ ಚರಂಡಿ ಇರಬಹುದು ಯುಜಿಡಿ ಸಮಸ್ಯೆ ಬಹಳಷ್ಟು ಇದೆ ಹಾಗಾಗಿ ಏನು ಈಗೆಲ್ಲ ಪುರಸಭೆಗೆ ಪುರಸಭೆಯಿಂದ ನಗರಸಭೆಗೆ ಮೇಲ್ದರ್ಜೆಗೇರಿಸ ಕೇಳ್ತಾ ಇದ್ರು ಈಗ ನಾವು ನಮ್ಮ ನಗರಸಭೆಯಲ್ಲಿ ಇದ್ರೆ ಒಳ್ಳೇದ ಮಾತಾಡಲಿಕ್ಕೆ ಬೇಡಿ ಇಲ್ಲ ಪಂಚಾಯತಿಗೂ ಇಲ್ಲ ಎರಡಲ್ಲಿ ಹಂಗೆ ಡಿಕ್ಕ ಪಾಲ ನೋಡಿ ನೀವು ಅವ್ರಿಗೆ ಮಾತಾಡಲಿಕ್ಕೆ ಕೊಡದೆ ಬರೋದು ಸರ್ ಕರೆಕ್ಟ್ ಪಕ್ಕದಲ್ಲಿ ಎಂತ ಮಾಡಿ ಉತ್ತರ ಒಬ್ಬನ ಕೊಡ್ಬೇಕಲ್ಲ ಹಾಗಾಗಿ ನಮಗೆ ಅಭಿವೃದ್ಧಿ ಬಹಳಷ್ಟು ಕುಂಠಿತ ಇದೆ ಸಭಾಧ್ಯಕ್ಷರು ಏನ್ ಮೂವತ್ತೇಳು ಹಳ್ಳಿ ಸೇರ್ಪಡೆ ಆಗಿದೆ ಅಲ್ಲಿ ನಾವು ಹಳ್ಳಿಗಳಿಗೆ ಹೋಗಕ್ ಆಗ್ತಾ ಇಲ್ಲ ಕೌನ್ಸಿಲರ್ ಗಳು ಕಾರ್ಪೊರೇಟ್ರು ಕೂಡ ಇಲ್ಲ ಇಲ್ಲಿ ಪಂಚಾಯತಿ ಕೂಡ ಸೇರಿಲ್ಲ ನಾವು ಪಂಚಾಯತಿ ಗ್ರಾಂಟ್ ಹಾಕಕ್ಕೂ ಆಗ್ತಾ ಇಲ್ಲ ನಗರಸಭೆ ಪಾಲಿಕೆಯಿಂದಲೂ ಕೂಡ ನಮಗೆ ಗಳು ಬರ್ತಾ ಇಲ್ಲ ಹೆಚ್ಚುವರಿ ನಮಗೆ ಅನುದಾನವನ್ನ ನಮ್ಮ ಸಚಿವರು ಕೊಡಬೇಕು ಏನ್ ಮೂರು ಹಳ್ಳಿ ಸೇರ್ಪಡೆ ನಾನು ಹೇಳ್ತೇನೆ ಮಹಾನಗರ ಪಾಲಿಕೆಗೆ ತಗೊಳ್ಳಿ ಅಂತ ಅದು ಒಳ್ಳೆಯ ಪುರಾ ಪಂಗೆ ಹೋಗ್ತದೆ ಬಯಸ್ತೇನೆ ಮನವಿನ ಕೂಡ ಮಾಡ್ತೇನೆ ಮೂರು ಹಳ್ಳಿಯ ಮಹಾನಗರ ಪಾಲಿಕೆಗೆ ಸೇರಿಸಬೇಕು ಮಂತ್ರಿ ಡಿಸ್ಟಿಕ್ ಮಿನಿಸ್ಟರ್ ಮಾತಾಡ್ತಾರಂತೆ ಸರ್ ಇದರಲ್ಲಿ ಏನು ಪ್ರಕಾಶ್ ಸ್ವರೂಪ್ ಅವರು ಹೇಳಿದರೆ ಅದು ಸತ್ಯ ಇದೆ ರೇವಣ್ಣ ಕೂಡ ಅದು ಹೇಳಿದರೆ ಯಾವುದು ನಮ್ಮ ಅರೇ ಕಲ್ಲಳ್ಳಿ ಇದು ಸೇರ್ಪಡೆ ಮಾಡಿಸೋದು ದೂರನೂ ಇದೆ ಅದು ಅದನ್ನ ಜಿಲ್ಲಾಧಿಕಾರಿಗಳಿಂದ ವರದಿಯನ್ನು ತರಿಸಿಕೊಂಡು ನಾವು ಪ್ರಸ್ತಾವನೆ ಬಂದಲ್ಲಿ ನಾವು ಸರಿಪಡಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಉತ್ತರದಲ್ಲಿ ನಾನು ಅರೆಕಲ್ಲು ಅರೆಕಲ್ಲು ವಸಳ್ಳಿಯನ್ನ ಬಿಟ್ಟು ನಿಡುಡಿ ಮತ್ತು ಚಿಕ್ಕನಳ್ಳಿನ ಸೇರಿಸ್ತಕ್ಕಂಥದ್ದಕ್ಕೆ ಜಿಲ್ಲಾಧಿಕಾರಿಗಳಲ್ಲಿ ನಾನು ಅವರತ್ರ ಚರ್ಚೆ ಮಾಡಿ ಕಳಿಸ್ಕೊಡ್ತೇವೆ ಅದ್ರಲ್ಲಿ ಲಕ್ಷ್ಮೀಸಾಗರ ನಿಡುಗೆ ಲಕ್ಷ್ಮೀಸಾಗರ ಥ್ಯಾಂಕ್ ಯು